ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Channabasava ಪಟ್ಟದೇವರ ಒನ್ನೂರ ಮೂವತ್ತೈದನೇ ಜಯಂತಿ ನಿಮಿತ್ತ ಜ್ಞಾನ ವಿಜ್ಞಾನ ಮೇಳ ಭಾಲ್ಕಿಯ ಹಿರೇಮಠ ಸಂಸ್ಥಾನದಲ್ಲಿ ನಾಡೋಜ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮಾತನಾಡಿ, ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಒನ್ನೂರ ಮೂವತ್ತೈದನೇ ಜಯಂತಿಯ ನಿಮಿತ್ತ ಜ್ಞಾನ ವಿಜ್ಞಾನ ಮೇಳ ಹಮ್ಮಿಕೊಳ್ಳಲಾಗಿದ್ದು, ಈ ಮೇಳದ ಉದ್ಘಾಟನೆಯನ್ನ ಇಪ್ಪತ್ತನೇ ಡಿಸೆಂಬರ್ರಂದು ಒಬ್ಬ ವಿಜ್ಞಾನಿಗಳು ಉದ್ಘಾಟಿಸಲಿದ್ದು, ಇದರಲ್ಲಿ ಅನುದಾನ ಹಾಗೂ ಅನುದಾನರಹಿತ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಈ ಮೇಳ ಉದ್ದೇಶ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಜ್ಞಾನ ದೊರೆಯಬೇಕು, ಯುವಕರಿಗೆ ಆಕರ್ಷಣೆ ಆಗಬೇಕು, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ರಚನಾತ್ಮಕ ಕಾರ್ಯವೇ ಈ ಕಾರ್ಯಕ್ರಮದ ಉದ್ದೇಶ. ಈ ಜ್ಞಾನ ವಿಜ್ಞಾನ ಮೇಳದಲ್ಲಿ ಹಿರೇಮಠ ಸಂಸ್ಥಾನ ಅಡಿಯಲ್ಲಿ ನಡೆಯುವಂತಹ ಔರಾದ್ ಸಂಸ್ಥೆ, ಕಮಲ್ನಗರ್ ಸಂಸ್ಥೆ, ಭಾಲ್ಕಿ ಸಂಸ್ಥೆ, ಬೀದರ್ ಸಂಸ್ಥೆ, ಹುಮ್ನಾಬಾದ್ ಸಂಸ್ಥೆ, ಕಲಬುರಗಿ ಸಂಸ್ಥೆ, ಬಸವ ಕಲ್ಯಾಣ ಸಂಸ್ಥೆ ಈ ಎಲ್ಲ ಶಿಕ್ಷಣ ಸಂಸ್ಥೆಗಳು ಭಾಗವಹಿಸಲಿದ್ದಾರೆ ಎಂದು ಹೇಳಿದ್ದರು. ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಗುರು ಬಸವ ಪಟ್ಟದೇವರು, ಶಶಿಧರ್ ಕೋಸಂಬೆ, ರವಿ ಚುಟ್ಗುಪ್ಪ ಇನ್ನಿತರರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ಭಾಲ್ಕಿ ತಾಲೂಕಾ ವರದಿಗಾರರು ಅವಿನಾಶ್ ಮಾಳ್ಗೆ, ಬೀದರ್ ವೀರ ನ್ಯೂಸ್ ಚಾನೆಲ್.
ಈ ವರ್ಷ ನಾವು ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಹೆಸರು ಜ್ಞಾನ ವಿಜ್ಞಾನ ಮೇಳ. ಈ ಜ್ಞಾನ ವಿಜ್ಞಾನ ಮೇಳದ ಉದ್ಘಾಟನೆಯನ್ನು ಇದೇ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತನೇ ಡಿಸೆಂಬರ್ಕ್ಕೆ ಅದು ಉದ್ಘಾಟನೆ ಆಗ್ತದೆ. ಈ ಜ್ಞಾನ ವಿಜ್ಞಾನ ಮೇಳ ಅಂದ್ರೆ ನಮಗೆಲ್ಲ ಶಾಲಾ ಶಿಕ್ಷಣ ಸಂಸ್ಥೆಗಳು ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಅಡಿಯಲ್ಲಿ ನಡೆಯುವಂಥ, ಸುಮಾರು ಔರಾದ್ ತಾಲೂಕಿನಲ್ಲಿ ನಡೆಯುವಂಥ ಸಂಸ್ಥೆ, ಕಮಲ್ನಗರದ ತಾಲೂಕಿನಲ್ಲಿ ನಡೆಯುವಂಥ ಸಂಸ್ಥೆ, ಭಾಲ್ಕಿ ತಾಲೂಕಿನಲ್ಲಿ ನಡೆಯುವಂಥ ಸಂಸ್ಥೆ, ಬೀದರದಲ್ಲಿ ನಡೆಯುವಂಥ ಸಂಸ್ಥೆ, ಹುಮ್ನಾಬಾದ್ ತಾಲೂಕಿನಲ್ಲಿ ನಡೆಯುವಂಥ ಸಂಸ್ಥೆ, ಕಲಬುರಗಿ ಜಿಲ್ಲೆಯಲ್ಲಿನೂ ಒಂದು ಇದೆ, ಅಲ್ಲಿನ ಆ ಕಲಬುರಗಿ ಜಿಲ್ಲೆಯಲ್ಲಿ ನಡೆಯುವಂಥ ಸಂಸ್ಥೆ, ಬಸವ ಕಲ್ಯಾಣದಲ್ಲಿ ನಡೆಯುವಂಥ ಸಂಸ್ಥೆ, ಎಲ್ಲ ಸಂಸ್ಥೆಗಳು ಶಾ ಎಲ್ಲ ಸಂ ನಮ್ಮ ಸಂಸ್ಥೆಯ ಎಲ್ಲ ಶಾಲೆಗಳು ಈ ಹಾಂ ಶಿಕ್ಷಣ ಸಂಸ್ಥೆಗಳು ಈ ಜ್ಞಾನ ವಿಜ್ಞಾನ ಮೇಳದಲ್ಲಿ ಭಾಗವಹಿಸ್ತಾ ಇದೆ. ಇದೊಂದು ಬೃಹತ್ ಜ್ಞಾನ ವಿಜ್ಞಾನ ಮೇಳ ಆಯೋಜನೆ ಮಾಡಲಾಗಿದೆ.
ಈ ಜ್ಞಾನ ವಿಜ್ಞಾನ ಆಯೋಜನೆಗೆ ಭಾಳ ದೊಡ್ಡ ಒಬ್ಬರು ಸೈಂಟಿಸ್ಟು ಇದಕ್ಕೆ ಬರಬೇಕು ಉದ್ಘಾಟನೆಗೆ ಅಂತ ಪ್ರಯತ್ನ ನಡೆದಿದೆ. ಇಷ್ಟರಲ್ಲಿ ಅದು ಒಟ್ಟು ಸೈಂಟ್ ವಿಜ್ಞಾನ ಮೇಳಕ್ಕೆ ಉದ್ಘಾಟನೆ ಸೈಂಟಿಸ್ಟ್ ಬರ್ತಾರೆ, ಇಸ್ರೋ ಸೈಂಟಿಸ್ಟನ್ನು ಕರೆಸಬೇಕು ಅನ್ನುವಂಥ ಪ್ರಯತ್ನ ನಮ್ಮದು ನಡೆದಿದೆ. ಇಷ್ಟರಲ್ಲೇ ಬರ್ತಾ ಇಲ್ಲಿ ಬರ್ ಬರ್ ಬರ್ತಾರೆ. ಅದನ್ನು ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ನಾವು ಹೆಸರನ್ನು ಒಂದೆರಡು ದಿವಸದಲ್ಲಿ ತಮಗೆ ತಿಳಿಸ್ತೀವಿ. ಈ ಇದಕ್ಕೆ ಇದರ ಉದ್ದೇಶ ಏನಂದರೆ, ಇತ್ತೀಚೆಗೆ ವಿಜ್ಞಾನ ಭಾಳ ವೇಗವಾಗಿ ಬೆಳೀತಾ ಇದೆ. ಈ ವಿಜ್ಞಾನ ವೇಗವಾಗಿ ಬೆಳೀತಿರೋದ್ರಿಂದ ಮಕ್ಕಳ ಮನೋವಿಕಾಸದಲ್ಲಿ ಮಕ್ಕಳಲ್ಲಿ ವೈಜ್ಞಾನಿಕ ಭಾವ ಬೆಳಿಬೇಕು, ವೈಜ್ಞಾನಿಕತೆ ಬೆಳಿಬೇಕು. ಇತ್ತೀಚೆಗೆ ಮಕ್ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯೂ ಅಷ್ಟೇ ಕಠಿಣ ರೂಪದಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ಎಸ್ ಎಸ್ ಎಲ್ ಸಿ ವಿಜ್ಞಾನ ಪರೀಕ್ಷೆ ಇರ್ಬೋದು, ಅದನ್ನು ಅಂದರೆ ನಿತ್ಯದಲ್ಲಿ ಏನೇನು ಡೈನಾಮಿಕ್ಕಾಗಿ ಏನೇನು ಬದಲಾವಣೆ ಆಗ್ತಾ ಇದೆ ಅದನ್ನು ನಾವು ಒಂದು ಮಕ್ಕಳಲ್ಲಿ ಒಂದು ಹೊಸ ಪ್ರಜ್ಞೆಯನ್ನು ಮೂಡಿಸ್ಬೇಕು ಅನ್ನುವಂಥ ಸದುದ್ದೇಶ ಇದರಲ್ಲಿ ಅಡಗಿದೆ. ಈ ದೃಷ್ಟಿಯಿಂದ ಇದೊಂದು ವಿಜ್ಞಾನ ಮೇಳ ಅಂದರೆ ಬರೀ ವಿಜ್ಞಾನ ಅಷ್ಟೇ ಅಲ್ಲ, ಜ್ಞಾನ ವಿಜ್ಞಾನ ಮೇಳ ಇದರ ಹೆಸರು. ಈ ಜ್ಞಾನ ವಿಜ್ಞಾನ ಮೇಳ ಅಂದರೆ ಇದರಲ್ಲಿ ಗಣಿತದೂ ಪ್ರಯೋಗಗಳಿರ್ತವೆ, ವಿಜ್ಞಾನದೂ ಪ್ರಯೋಗಗಳಿರ್ತವೆ, ಸೋಷಿಯಲ್ ಸ್ಟಡೀದೂ ಪ್ರಯೋಗಗಳಿರ್ತವೆ. ಈ ಮೂರೂ ವಿಷಯಗಳ ಅಲ್ಲಿ ಮಕ್ಕಳು ತಮ್ಮ ಪ್ರದರ್ಶನವನ್ನು ನೀಡ್ತಾರೆ. ಎಕ್ಸಿಬಿಷನ್ ಅಂತಾರಲ್ಲ, ಅದನ್ನು ಪ್ರದರ್ಶ ವಿಜ್ಞಾನ ಪ್ರದರ್ಶನವನ್ನು ನೀಡ್ತಾರೆ. ಅದಕ್ಕೆ ಇದಕ್ಕೆ ಜ್ಞಾನ ವಿಜ್ಞಾನ ಮೇಳ ಅಂತ ನಾವು ಹೆಸರನ್ನು ಕೊಟ್ಟೀವಿ. ಈ ಜ್ಞಾನ ವಿಜ್ಞಾನ ಮೇಳ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಹೆಚ್ಚು ಕಡಿಮೆ ನಮ್ಮ ಬೀದರ್ ಜಿಲ್ಲೆ ಎಲ್ಲ ಶಾಲಾ ಮಕ್ಕಳು ಬರಬೇಕಂತ ಅಪೇಕ್ಷೆ ಇದೆ. ನಾವೆಲ್ಲರಿಗೂ ವಿನಂತಿಸ್ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲ ಮ ಎಲ್ಲ ಅನುದಾನ, ಸರ್ಕಾರಿ ಅನುದಾನ ರಹಿತ, ಅನುದಾನ ಸಹಿತ ಎಲ್ಲ ಮಕ್ಕಳು ಇದನ್ನು ನೋಡಿ ಅವರಲ್ಲಿನೂ ಒಂದು ವೈಜ್ಞಾನಿಕ ಮನೋಭಾವನೆ ಬೆಳೀಲಿ ಅನ್ನುವಂಥ ಸದುದ್ದೇಶ ಇದರಲ್ಲಿ ಅಡಗಿದೆ. ಆ ದೃಷ್ಟಿಯಿಂದ ಈ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ನಡೆಯುವ ಈ ಜ್ಞಾನ ವಿಜ್ಞಾನ ಮೇಳವನ್ನು ಹೆಚ್ಚಿನ ಮಕ್ಕಳು, ಹೆಚ್ಚಿನ ಶಿಕ್ಷಕರು ಮಕ್ಕಳಿಗೆ ಪ್ರೋತ್ಸಾಹಿಸಿ ಕರ್ಕೊಂಡು ಬಂದು ಇದನ್ನು ತೋರಿಸ್ಬೇಕು ಅನ್ನುವಂಥ ಒಂದು ಸದುದ್ದೇಶ ಇದೆ. ಭಾಲ್ಕಿ ನಗರದಲ್ಲಿರ್ತಕ್ಕಂಥ ಅಂತೂ ಎಲ್ಲ ಶಾಲೆಗಳು ಬಂದೇ ಬರ್ತಾರೆ. ಅದಕ್ಕೆ ಬೇರೆ ಕಡೆಯಿಂದಲೂ ಎಲ್ಲರೂ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಬರ್ತಾ ಬರ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀವಿ. ಈ ಇದಕ್ಕೆ ಹೆಚ್ಚಿನ ವಿಷಯ ಅದನ್ನು ಅದರ ಸ್ವರೂಪ, ಅದರ ಉಪಯೋಗಗಳು ಎಲ್ಲನೂ ನಮ್ಮ ಮೊಳಕೆರೆಯವರು ತಮಗೆ ಪ್ರಸ್ತುತಪಡಿಸ್ತಾರೆ. ಆ ಮುಂದಿನ ಮತ್ತು ಇಲ್ಲಿ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಬೇಕು. ಈ ಈ ಯುವಕರಲ್ಲಿ ಒಂದು ಆಕರ್ಷಣೆ ಮಾಡಬೇಕು. ಯಾಕಂದರೆ ಯುವಕರು ಧಾರ್ಮಿಕದಿಂದ ದೂರ ದೂರ ನಡೆದಾರೆ. ಮಠದ ಕಾರ್ಯಕ್ರಮ ಅಂದ್ರೆ ವಯಸ್ಸಾದವ್ರ ಕಾರ್ಯಕ್ರಮ ಅಮ್ಮಂಗ ಆಗ್ಯಾದ. ಅದಕ್ಕೆ ಹಂಗೆ ಆಗಬಾರ್ದು. ಯುವಕರನ್ನು ಈ ಧಾರ್ಮಿಕ ಕಡೆ ಒಲವು ಆಗಬೇಕು, ಮಠದ ಕಡೆ ಒಲವು ಆಗಬೇಕು, ಈ ಆಧ್ಯಾತ್ಮದ ಕಡೆ ಒಲವು ಆಗಬೇಕು, ಬಸವ ತತ್ವದ ಕಡೆ ಒಲವು ಆಗಬೇಕು ಅನ್ನುವಂಥ ಒಂದು ಸದುದ್ದೇಶದಿಂದ ನಾವು ಈ ಸಲ ಚನ್ನಬಸವ ಪಟ್ಟದೇವರ ಜಯಂತಿ ನಿಮಿತ್ತವಾಗಿ ಈ ಮ್ಯಾರಥಾನ್ ಅಂಥೇಳಿ ಒಂದು ಓಟದ ಸ್ಪರ್ಧೆಯನ್ನು ಇಡ್ತಾ ಇದ್ದೀವಿ.
ಹ್ಮ್
ಅದನ್ನು ಅದರ ಅಧ್ಯಕ್ಷತೆಯನ್ನು ನಮ್ಮ ರವಿ ಚಿಡುಗುಪ್ಪೆ ಬಾತಂಬ್ರ ಬ ರವಿ ಬೋರ್ವೆಲ್ ಅಂದರೆ ಹೆಚ್ಚಿನ ಜನರಿಗೆ ಅರ್ಥ ಆಗ್ತದೆ, ಚಿಡುಗುಪ್ಪ ಅಂದ್ರೆ ಅರ್ಥ ಆಗ್ತದೋ ಇಲ್ಲೋ.
ಹ್ಮ್ ಹ್ಮ್
ನಾನು ಇವತ್ತೇ ಹೆಸರು ಚಿಡುಗುಪ್ಪ ಅಂತ ಕೇಳ್ದೆ, ಚಿಡುಗುಪ್ಪೆ.
ಚಿರುಗುಪ್ಪೆ. ಹ್ಮ್.
ಹಾಂ, ಅದಕ್ಕೆ ರವಿ ಬೋರ್ವೆಲ್ ಅವರು ಈ ಈ ಈ ಮ್ಯಾರಥಾನ್ ಓಟದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಾರ. ಅವರ ಸದಾರದಲ್ಲಿ ಭಾಳ ಯಶಸ್ವಿಯಾಗಿ ಇದು ನಡೀತದ ಅನ್ನುವಂಥ ಭರವಸೆನೂ ನಮಗದ. ಅದಕ್ಕೆ ಅದನ್ನು ಸುಮಾರು ಯುವಕರು ಎಲ್ಲರೂ ಹೆಸರನ್ನು ಕೊಡ್ತಾ ಇದ್ದಾರೆ. ಒಳ್ಳೆಯ ರೀತಿಯಿಂದ ನಡಿಬಹುದು ಅಂತ ನಮ್ಮ ಇಚ್ಛೆ ಇದೆ. ಅಂದರೆ ಈ ಯುವಕರಿಗೆ ಎಷ್ಟೇ ನಾವು ಧಾರ್ಮಿಕ ವೈಭವಯುತ ಮಾಡಿದ್ರೂ ಯುವಕರು ಈ ಕಡೆ ಬರಲ್ಲ. ಅವ್ರಿಗೆ ಬೇಕಾಗಿರುವಂಥ ಒಂದು ಆಧುನಿಕ ಮಾದರಿಯಲ್ಲಿ ಏನಾದರೂ ಹಾಂ ಸ್ಪರ್ಧೆ ಇಟ್ಟರೆ ನಮ್ಮ ಕಡೆಯವರು ಜರ ಮುಖ ಮಾಡಿ ಇಲ್ಲಿ ಬಂದಾಗ ಅವರಿಗೆ ಸ್ವಲ್ಪ ಇದ್ರ ಜೊತೆ ಜೊತೆನೇ ಸ್ವಲ್ಪ ಸಂಸ್ಕಾರನೂ ಅವ್ರಿಗೆ ಆಗ್ತದೆ ಅನ್ನುವಂಥ ಒಂದು ಇಚ್ಛೆ ನಮ್ಮದಿದೆ.
ಸ್ಪರ್ಧೆಗಳು.
ಆ ದೃಷ್ಟಿಯಿಂದ ಯುವಕರು ಈ ಭಾಗವಹಿಸಬೇಕು. ಮ್ಯಾರಥಾನ್ ಸ್ಪರ್ಧೆ ಅದು.